ಭ್ರಷ್ಟಾಚಾರ ಸೃಷ್ಟಿ ಮಾಡ್ತಾವ್ರೆ ಕಾಂಗ್ರೆಸ್, ಸುಳ್ಳು ಆಶ್ವಾಸನೆ ಕೊಟ್ಟು ಜನಕ್ಕೆ ಮೋಸ ಮಾಡವ್ರೆ. ಇದೇ ಬನ್ನಿ ರಾಮನಗರದಲ್ಲಿ 5,000 ರೂಪಾಯಿ ಕೂಪನ್ ಕಾರ್ಡ್ಗಳು ಕೊಟ್ಟು ಜನಕ್ಕೆ ಎಷ್ಟು ಅನ್ಯಾಯ ಮಾಡವ್ರೆ, ನಾವು ದಾಖಲಾತಿ ಕೊಡ್ತೀವಿ. ಯಾವ ಭಾಗ್ಯನೂ ಇಲ್ಲ, ಸುಳ್ಳು ಭಾಗ್ಯ.
ಕುಮಾರಸ್ವಾಮಿ ಅವರು ಮಂಡ್ಯ ಜಿಲ್ಲೆಯ ಆಸ್ತಿ, ಅವರು 100ಕ್ಕೆ 200% ಗೆಲ್ತಾರೆ.
ಈ ಕಾಂಗ್ರೆಸ್ ಸರ್ಕಾರ ಭ್ರಷ್ಟ, ರಾಹುಲ್ ಗಾಂಧಿ ಬಚ್ಚ, ಇನ್ನೂ 15 ವರ್ಷ ಬೇಕವನು.
ಇಲ್ಲಿ ಮುಖ್ಯಮಂತ್ರಿ ಕಳ್ಳ ಮುಖ್ಯಮಂತ್ರಿ, ಯಾವ ಕಾರಣಕ್ಕೂ ರಾಜ್ಯ ಉದ್ಧಾರ ಮಾಡಲ್ಲ ಇವರು.
ಮುಸಲ್ಮಾನ ಆಗ್ಲಿ ಅಲ್ಪಸಂಖ್ಯಾತರಾಗ್ಲಿ ಇದುವರೆಗೂ ಮೋದಿ ಫೀಲ್ಡ್ ಅಲ್ಲಿ 10 ವರ್ಷದಲ್ಲಿ ಯಾರಿಗ ಅನ್ಯಾಯ ಆಗಿದೆ?
ಪ್ರಧಾನಿ ಮೋದಿ, ಇಲ್ಲಿ ಕುಮಾರಸ್ವಾಮಿ ವಿನ್, ಇನ್ಯಾರಿಗೂ ಇಲ್ಲ. ಕಾಂಗ್ರೆಸ್ ಇಲ್ಲಕ್ಕೂ ಇಲ್ಲ, ಅದು ತೋಳಿಪಟ.
ಈಗ ಇನ್ನೇನು ಲೋಕಸಭಾ ಚುನಾವಣೆ ಹತ್ರದಲ್ಲಿದೆ, ನಿಮ್ ಪ್ರಕಾರ ಯಾವ ಪಕ್ಷ ಬರ್ಬೋದು ಅನ್ಸುತ್ತೆ?
ಕುಮಾರಸ್ವಾಮಿ ಬರ್ತಾರೆ ಮೇಡಮ್.
ಏನ್ ಕಾರಣಗಳು?
ನಮಗೇನು ಗೊತ್ತಾ, ಕುಮಾರಸ್ವಾಮಿ ಬಂದರೆ ಜನಕ್ಕೆಲ್ಲ ಅನುಕೂಲ ಮಾಡ್ಕೊಡ್ತಾರೆ, ಉಣ್ಣು ಇದಕ್ಕೆಲ್ಲ ಅನುಕೂಲ ಆಗೈತೆ, ಕಷ್ಟ ಸುಖಕ್ಕೆಲ್ಲ ಆಗೋರು ಕುಮಾರಸ್ವಾಮಿ.
ಕುಮಾರಸ್ವಾಮಿನೇ ಗೆಲ್ಬೇಕು ಮೇಡಮ್ ಅವರೇ. ಏನ್ ಕಾರಣ? ಅವ್ರೆಲ್ಲ ಸೌಕರ್ಯನೂ ಮಾಡ್ಕೊಡ್ತಾರೆ.
ಕುಮಾರಣ್ಣಂಗೆ ಓಟು. ರೀಸನ್ ಅಂದರೆ ಅವ್ರು ಬಂದರೆ ರೈತರು ಸಾಲ ಮನ್ನಾ ಮಾಡ್ತಾರೆ, ಮತ್ತು ರೈತರು ಚೆನ್ನಾಗಿರ್ತಾರೆ ಅಂತ.
ಕುಮಾರಣ್ಣವ್ರು ಗೆಲ್ಬೋದು, BJPನೇ ಬರುತ್ತೆ, ಮೋದಿನೇ ಎಲ್ಲ ಬೆಂಬಲಿಸ್ತಾರೆ. ಅದು ರೈಲ್ವೆ ಆಧುನೀಕರಣ ಇರ್ಬೋದು, ದೇಶದ ರಕ್ಷತೆ ಮತ್ತು ಸುರಕ್ಷತೆ ಬಗ್ಗೆ ಇರ್ಬೋದು, ಆರ್ಥಿಕವಾಗಿ ಎಲ್ಲ ಮುಂದುವರಿತೈತೆ.
ನಾವು ಕುಮಾರಸ್ವಾಮಿನೇ ಗೆಲ್ಲಿಸ್ಬೇಕು. ಕಾಂಗ್ರೆಸ್ನವ್ರದಿಂದ ಏನು ಪ್ರಯೋಜನ ಇಲ್ಲ. ಈಗ ನೀರು ಕೊಟ್ಟಿದ್ರೆ ನಮ್ಮ ಕಬ್ಬೆಲ್ಲ ಬಳ್ಕೊಳ್ಳುವ, ಇವು 2,000 ಕೊಡ್ತೇವೆ ಅಂದ್ಬಿಟ್ಟು ನಾವು ಹಂಗೆ ಇದ್ದರೆ ನುಣ್ಣಿಗೆ ಹೊಂಟದು 2 ಎಕರೆ ಕಬ್ಬು. ಈಗ ಇವ್ನು ಕೊಡೋದು 2,000, ಅದು 2 ಎಕರೆ ಕಬ್ಬು ಹಿಂಗೆ ಸಿಕ್ಕಿದ್ರೆ ನಮ್ಗೆ ಲಕ್ಷಾಂತರ ರೂಪಾಯಿ ದುಡ್ಡು ಸಿಕ್ಕೋದು. ಇದು ನೀರು ತಗೊಂಡು ತಮಿಳ್ನಾಡು ಬಿಟ್ಟು ಕೂತ್ಕೊಂಡ್ರು, ಅವ್ರು 2,000 ಕೊಡ್ತಾರೆ ಅವ್ರಿಗೆ ಅಂದ್ಬಿಟ್ಟು ನಾವು ಈ ಮುಗ ಹಾಕುಮ ಓಟ.
BJPಗೆ ಹಾಕ್ತೀವಿ. BJPಗೆ ಏನಾರು ಮೋದಿಯೇ ದುಡ್ಡು ಹಾಕ್ತಾರೋ, ಈ ಸಿದ್ದರಾಮಯ್ಯನ ಮನೆ ಮಾಡ್ಕೊಂಡು ನೀರೇ ಇಲ್ಲ ನಮಗೆ.
JDS ಇಂದ ಕುಮಾರಸ್ವಾಮಿ ಅವರು ಬಂದು ಇಲ್ಲಿ ನಿಂತಿದ್ದಾರೆ. ನಮ್ಮ ಅನಿಸಿಕೆ ನಮ್ಮ ಮಂಡ್ಯದಲ್ಲೇ ನಮ್ಮ ಲೀಡರ್ಗಳನ್ನ ನಿಲ್ಲಿಸ್ಬೇಕಾಯ್ತು ಅಂತ ಅನಿಸ್ತದೆ. ಹಂಗಾಗಿ ನಾವು ಕುಮಾರಸ್ವಾಮಿ ಅವ್ರನ್ನ ನಾವು ಇಷ್ಟಪಡೋದಿಲ್ಲ. ಹಂಗಾಗಿ ಕಾಂಗ್ರೆಸ್ಗೆ ನಾವು ಓಟ್ ಹಾಕ್ತೀವಿ ಅಂತ ನಾವು ನಮ್ಮ ಅನಿಸಿಕೆಯಲ್ಲಿ ಹೇಳ್ತಾ ಇದೀವಿ ಮೇಡಮ್.
ಕುಮಾರಸ್ವಾಮಿ ಒಳ್ಳೆ ವ್ಯಕ್ತಿ, ಫ್ರೀ ಮಾಡಿದ್ರೆ ಏನು ಪ್ರಯೋಜನ? ಸರ್ಕಾರ ದಿವಾಳಿ ಆಯ್ತದ ಇಲ್ವಾ? ಸುಮ್ಮನೆ ಬರೀ ಸುಮ್ಮನೆ ನಮಗೆ ದುಡ್ಡು ಕೊಟ್ಬಿಟ್ಟು ಬರೀ ಮನೇಲಿ ಇನ್ನೊಬ್ರಿಗೆ ಅವಕಾಶ ಕೊಟ್ಟರೆ ಏನು ಉಳೀತದೆ? ಅದು ತೊಂದರೆ ಅಲ್ವಾ? ಹಂಗಾಗಿ ನಮಗೆ ಕಾಂಗ್ರೆಸ್ ಸರ್ಕಾರ ಬೇಡ, BJP ಸರ್ಕಾರ ಬರಲಿ.
ಯಾರು ಬರ್ತಾರೆ ಅಂತ ನಾನು ಹೇಳೋಕೆ ಹೋಗೋದಿಲ್ಲ. ಆದರೆ ಮಂಡ್ಯ ಜಿಲ್ಲೆ ತುಂಬ ಹಿಂದುಳಿದಿದೆ. ಯಾರಾದರೂ ಬರಲಿ, ಮಂಡ್ಯನ ಇಂಪ್ರೂವ್ಮೆಂಟ್ ಮಾಡುವಂಥದ್ದು ಬೇಕು.
ಕುಮಾರಸ್ವಾಮಿಯವರೇ ಗೆಲ್ಲೋದು.
ಈಗ ಕಾಂಗ್ರೆಸ್ ಅವರು ಬಹಳಷ್ಟು ಭಾಗ್ಯಗಳನ್ನ ಕೊಟ್ಟಿದ್ದಾರೆ.
60 ವರ್ಷ 70 ವರ್ಷ ಆಡಳಿತ ಮಾಡಿ ಏನು ಕೊಡದೇ ಇದ್ದವರು ಏಕ್ದಮ್ ಏನಾರು ಕೊಡ್ತಾರೆ ಅಂದರೆ ಅದರಲ್ಲಿ ಏನೋ ಗಿಮ್ಮಿಕ್ಕದೆ ಅಂತ ಅದರ ಅರ್ಥ. ಇದು ರೈತರಿಗೆ ನಂಬಿಸಿ ಮೋಸ ಮಾಡ್ದಂಗೆ ಆಗೋಯ್ತಿದು. ಎಲ್ಲಿಂದ ಕೊಡ್ತಾರೆ? ಆದಾಯದ ಮೂಲ ಇಲ್ಲ, ಆದಾಯದ ಮೂಲದಿಂದ ಬರ್ಬೇಕು. ಇದೇನು ಮಾಡ್ತಾರೆ ಈಗ? ಅವ್ರು ಕೊಡ್ತೀವಿ ಇವ್ರು ಕೊಡ್ತೀವಿ, ಸಂಪೂರ್ಣವಾಗಿ ಯಾರಿಗೂ ಕೊಟ್ಟಿಲ್ಲ.
ಕುಮಾರಣ್ಣ ರೀಸನ್ ಏನು ಅಂತಂದರೆ 92 ಅಡಿ ನಮ್ಮ KRS ಡ್ಯಾಮಲ್ಲಿ ನೀರು ಇಟ್ಕೊಂಡು ನಮ್ಮ ಕಟ್ಟೆ, ನಮ್ಮ ಜಿಲ್ಲೆ, ನಮ್ಮ ಡ್ಯಾಮು, ನಮ್ಮ ರಾಜರು ಕೊಟ್ಟಿರುವಂಥ ಕೊಡುಗೆ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ. ನಾವು ಬೆಳೆ ಬೆಳೆ ಕೇಳ್ತಾ ಇಲ್ಲ ಅವ್ರನ್ನ, ದನ ಕರ ಕುಡಿ ನೀರಾದರೂ ಕೊಡಲಿಲ್ಲ ಅಂತಂದರೆ ನಾವು ಇವ್ರಿಗೆ ಓಟ್ ಹಾಕಿ ಏನು ಪ್ರಯೋಜನ ಮೇಡಮ್? 7 ಜನ MLA ಶಾಸಕರವ್ರೆ ಮಂಡ್ಯ ಇದೆ, 6 ಜನ ಏನೋ ಕಾಂಗ್ರೆಸ್ ಶಾಸಕರವ್ರೆ, ಒಬ್ಬ ಅದ್ರ ಬಗ್ಗೆ ಸೊಲ್ಲೆತ್ತಿಲ್ವಲ್ಲ, ಇದರಲ್ಲಿ ಬೇಜಾರಾಗಲ್ವಾ ಮೇಡಮ್? ತಮಿಳ್ನಾಡು ಕಣ್ಣೆದ್ರಿಗೆ ನಮ್ಮ ಕಣ್ಣೆದ್ರಿಗೆ ನೀರು ಹೋಯ್ತಾ ಇದ್ರೆ ರಕ್ತ ಬರುವಂಥ ಸ್ಟೇಜಲ್ಲಿ ಇವ್ರು ಮಾಡಿದ್ರು ಕೆಲಸ ಹೊಟ್ಟೆ ಉರಿಯಲ್ವಾ ನಮಗೆ? ನಮ್ಮ ಡ್ಯಾಮ್ ಇಟ್ಕೊಂಡು ಇವ್ರು ತಮಿಳ್ನಾಡನ್ನ ಕೆಟ್ಟ ನೀರು ಕೊಟ್ಟರೆ ಮತ್ತೆ ಪುನಃ ಜನ ಇವ್ರಿಗೆ ಓಟ್ ಕೊಡ್ತಾರಾ? ಚೂಮೇರಿ ಆಗ್ತಾರೆ ಈ ಸಾರಿ.
ಕುಮಾರಣ್ಣ ಗೆಲ್ಲಬೇಕು, ನಾವು BJP ಆದರೂ ಕುಮಾರಣ್ಣ ಗೆಲ್ಲಬೇಕು. ಎಲ್ಲಾರ ನೋಡಿ ಒಂದಿಷ್ಟು ಹಸಿರಿದ, ಎಲ್ಲೂ ಹಸಿರಿಲ್ಲ. ಈ ದರಿದ್ರ ನನ್ನ ಮಗ ಬಂದ್ಬಿಟ್ಟು ಮಳೆಯೇ ಹೊಂಟೋಯ್ತು, ಇನ್ನೂ 2 ತಿಂಗಳು ಮಳೆ ಇಲ್ಲ ಅಂತ ಹೇಳ್ತಾವ್ರೆ. ನಮ್ಮ ಕತೆ ಏನು ಮಾಡೋದು? ನೀರು ಕುಡಿಯೋದು ಹೆಂಗಪ್ಪ ಅನ್ನೋ ಮಟ್ಟಕ್ಕೆ ಆಗೋಯ್ತದೆ ಇನ್ನು ಪರಿಸ್ಥಿತಿ. ಇನ್ನು 2 ತಿಂಗಳೊಳಗೆ ಫ್ರೀ ಭಾಗ್ಯ ಏನು ಹೆಂಗ್ಸ್ರಿಗೆಲ್ಲ ಫ್ರೀ ಭಾಗ್ಯ ಕೊಟ್ಕೊಂಡು ಏನು ದೇಶ ಉದ್ಧಾರ ಮಾಡ್ತಾರೆ ಮೇಡಮ್ ಅವ್ರು ಇವರು? ನಮ್ಮ ಅಪ್ರಾಣ ಯಾವ ಕಾರಣಕ್ಕೂ ದೇಶ ಉದ್ಧಾರ ಮಾಡಲ್ಲ ಇವರು, ರಾಜ್ಯನೂ ಉದ್ಧಾರ ಮಾಡಲ್ಲ. ಇದೇ ಸರ್ಕಾರ ಇದ್ರೆ ಪಾಕಿಸ್ತಾನವೇ. ಇಲ್ಲಿ ಮುಖ್ಯಮಂತ್ರಿ ಕಳ್ಳ ಮುಖ್ಯಮಂತ್ರಿ. 3 ಗಂಟೆ ರಾತ್ರಿ ಬಂದವ್ರೆ ಧ್ವಜಾರೋಹಣ ನಿಲ್ಸಕ್ಕೆ, ಕೆಳಗೆ ಇಳಿಸಕ್ಕೆ 3 ಗಂಟೆ ರಾತ್ರಿ ಬಂದವ್ರೆ. ಯಾವ ಕಾರಣಕ್ಕೂ ರಾಜ್ಯ ಉದ್ಧಾರ ಮಾಡಲ್ಲ ಇವರು.
ಈ ಭಾಗದಲ್ಲಿ ಮೈತ್ರಿ ಅಭ್ಯರ್ಥಿ ಆದಂಥ ಕುಮಾರಸ್ವಾಮಿ ಅವ್ರನ್ನ ಅತಿ ಹೆಚ್ಚು ಮತ ಅಂದರೆ ಇಡೀ ಜಿಲ್ಲೆ ಒಳಗೆ ಇದುವರೆಗೂ ಯಾರೂ ಕೂಡ ಇಷ್ಟು ಲೀಡಿಂಗಲ್ಲಿ ಗೆದ್ದಿರಬಾರ್ದು, ಆ ಮಟ್ಟದಲ್ಲಿ ಇವತ್ತು ಕುಮಾರಣ್ಣವ್ರು ಗೆಲ್ಲೋದ್ರಲ್ಲಿ ಸಂಶಯನೇ ಇಲ್ಲ. ನಮ್ಮ ಮೋದಿಯವರು ಮತ್ತೆ ಪ್ರಧಾನಮಂತ್ರಿ ಆಗ್ತಾರೆ, ಅದರಲ್ಲೂ ಸಂಶಯ ಬೇಡ. ಹಾಗೆ ಕಾಂಗ್ರೆಸ್ಸು ಈ ದೇಶದಲ್ಲಿ ಮತ್ತೆ ಬರಲೇಬಾರ್ದು. ಯಾಕೆ ಅಂದರೆ ಒಂದು ಉದಾಹರಣೆ ಕೊಡ್ತೀನಿ. ಉದಾಹರಣೆಗೆ ನಮ್ಮ ಕೆರಗೋಡ ಹನುಮಧ್ವಜದ ಒಂದು ಬಾವುಟದ ಬಗ್ಗೆ ಇವತ್ತು ಯಾವುದೋ ಒಂದೇ 10% ಈ ದೇಶದಲ್ಲಿ ಇರ್ತಕ್ಕಂಥ ಒಂದು 10% ಜನಾಂಗನ ಓಲೈಸಕ್ಕೋಸ್ಕರ ಇಡೀ ಹಿಂದೂ ಜನಾಂಗನ ಎದುರಾಕೊಳ್ಳುವಂಥ ಪರಿಸ್ಥಿತಿಯನ್ನು ಈ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಇಂಥ ಇದರಲ್ಲಿ ಈ ಸರ್ಕಾರದೊಳಗೆ ಏನಾದರೂ ನಾವು ಮತ್ತೆ ಕಾಂಗ್ರೆಸ್ ಸರ್ಕಾರಕ್ಕೆ ಓಟ್ ಹಾಕಿದ್ರೆ ನಮ್ಮ ಮಕ್ಕಳು ಮುಂದೆ ಈ ದೇಶದ ಫ್ಯೂಚರ್ನೇ ಹಾಳು ಮಾಡ್ಕೋತಾರೆ. ಆ ದೃಷ್ಟಿಯಿಂದ ನಾವೆಲ್ಲರೂ ಈ ಸಲ ಕುಮಾರಣ್ಣನ ಮೈತ್ರಿ ಪಕ್ಷದ ಅಭ್ಯರ್ಥಿ ನಮ್ಮ ಕುಮಾರಣ್ಣನ ಗೆಲ್ಲಿಸ್ಬೇಕು ಅಂತ ತೀರ್ಮಾನ ಮಾಡಿದ್ದೀವಿ ಮೇಡಮ್ ಅವರೇ.
ಸ್ಟಾರ್ ಚಂದ್ರು ಗೆಲ್ತಾರೆ ಮೇಡಮ್. ಕಾರಣ ಏನಿಲ್ಲ ಮೇಡಮ್, ಈಗ ನಾವು 5 ಭಾಗ್ಯ ಗ್ಯಾರಂಟಿ ಕೊಟ್ಟಿದ್ದು, ಅದನ್ನು ಈಗ ನಾವೇನೆಲ್ಲ ಬೋಗಸ್ಸು ಅವು ಇದು ಅಂತ ಅಪಪ್ರಚಾರ ಮಾಡ್ಕೊಂಬಂದ್ರು ಕಾರ್ಡ್ ಹಂಚಿದಾಗ, ಅದು ನಾವೀಗ 5 ಫಿಲ್ ಮಾಡೀವಿ ಈಗ ಜನಕ್ಕೆ.
ಸರ್, ಬಹಳಷ್ಟು ಜನ ಹೇಳ್ತಾರೆ 5 ಭಾಗ್ಯಗಳು ಸಿಗ್ತಿಲ್ಲ ಅಂತ.
ಇಲ್ಲ ಇಲ್ಲ, ಎಲ್ಲ 5 ಭಾಗ್ಯ ಸಿಕ್ಕವೆ ಜನಕ್ಕೆ, ಆಯಿತಾ. ಈಗ ನಾವು ತಿರ್ಗಾ ನಾವು ನೀವು ಮಾತಾಡೋಕೆ ಮಾತಾಡಲಿಲ್ಲ, ನೀವು ಬೇಕಾದ್ರೆ ತಿರ್ಗಾ ಮಾತಾಡಿ ಅಷ್ಟೇ. ಈಗ ಇವರು ಕುಮಾರಣ್ಣ ಒಕ್ಕಲು ವಿರೋಧಿ, ಆಯಿತಾ. ಎಲ್ಲಿ ಹಂಗಲ್ಲ ಮೇಡಮ್, ಈಗ ಒಕ್ಕಲಿಗರು ಎಲ್ಲಿ ಬರ್ತಾರೆ?
ಏನ್ ಕಾರಣಕ್ಕೆ ಹೇಳ್ತೀರಾ ಸರ್?
ಸ್ಟಾರ್ ಚಂದ್ರ ಒಕ್ಕಲಿಗರಲ್ವಾ, ಅಲ್ಲೇ ಬಂದು ನಿಂತ್ಕೋದು. ಈಗ ಹೇಳ್ತಾರೆ ನೀರು ಕೊಡ್ಲಿಲ್ಲ ಅಂತಾರಲ್ಲ, ನೀರು ಕೇಳಲಿಲ್ಲ ಕೊಡಲಿಲ್ಲ ಅಂತಾರಲ್ಲ ಮೇಡಮ್. ನೀರು ಬೆಳೆಗೆಲ್ಲ ಹೇಳ್ತೀನಿ ಕೇಳಿ, ನೀರು ಕುಡಿಯೋಕ್ಕೆ ಮೇಯ್ನು. ಕುಡಿಯೋಕೆ ಬಿಟ್ಬಿಟ್ಟು ಬೆಳೆ ಕೊಡೋಕಾದ ನೀರಾ? ಕುಡಿಯೋ ನೀರು ತಾನೇ ಮೇಯ್ನು. ಕುಡಿಯೋಕೆ ಸ್ಟೋರೇಜ್ ಮಾಡವ್ರೆ ಎಲ್ಲ ಎಲ್ಲ ಹಂಗಲ್ಲ, ಎಲ್ಲ ಎಲ್ಲ ರಾಜ್ಯವೇ ಬರ ಹೊಡೆದವೆ. ಮೋದಿ ಹಂಗಾರೆ ಮೋದಿ ಇಳಿಬೇಕು ಕೇಳಿಕೆ, ಬರ ಇಡೀ ದೇಶ ಬರ ಹೊಡೆದವೆ ಹಂಗೆಲ್ಲ ಮೇಡಮ್.
ಕಾಂಗ್ರೆಸ್ ಗದ್ಗೆ ಬರ ಹಲಾಲ್ ಕಾಂಗ್ರೆಸ್ ಕೆಟ್ಟ ಸರ್ಕಾರದಿಂದ ಬರ ಹೊಡೆದಿರೋದು ಇವತ್ತು.
ಇಲ್ಲಿ ನೋಡಿ, ಹಂಗಲ್ಲ, ಒಂದ್ ನಿಮಿಷ ಮೇಡಮ್, ಒಂದ್ ನಿಮಿಷ ಹೇಳ್ತೀನಿ ಕೇಳಿಲ್ಲಿ, ಒಂದ್ ನಿಮಿಷ ರೀ.
ಅರ್ಥ ಆಯ್ತಾ? ಕಾಂಗ್ರೆಸ್ ಕೆಟ್ಟ ನೀಚ ಸರ್ಕಾರದಿಂದ ಬರ ಹೊಡೆದಿರೋದು.
ಅವರು ಇವತ್ತು ಮೋದಿ ಮೋದಿ ಲಲಿ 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 ಒಂದ್ ನಿಮಿಷ, ಲಲಿತ್ ಮೋದಿ ಅದು ಒಂದು ಸಾವಿರಾರು ಕೋಟಿ, ವಿಜಯ ಮೇಲೆ ಸಾವಿರಾರು ಕೋಟಿ ಮನ್ನಾ ಮಾಡ್ತಾರೆ.
91 ಅಡಿ ನೀರುಗಳಿಗೆ ತಮಿಳ್ನಾಡು ಕೊಟ್ಟವ್ರೆ. ಇಂಥವ್ರಿಂದ ದೇಶ ಹಾಳಾಗೋಗಿರೋದು ರೀ. ಒಂದ್ ನಿಮಿಷ,
ಅದೇ ರೈತ ಸಾಲ ಮನ್ನಾ ಮಾಡೋದಿಲ್ಲ. ನಮ್ ಕಾಂಗ್ರೆಸ್ ಸರ್ಕಾರ ಬಂದ್ರೆ
ಸರ್, ಯಾರು ಮನ್ನಾ ಮಾಡಿದೆ ಅಂತ?
ರೈತರ ಸಾಲ ಮನ್ನಾ ಮಾಡೋದೇ ಬೇಡ, ಮನ್ನಾ ಮಾಡೋದೇ ಬೇಡ.
ನಾವು ಮನ್ನಾ ಮಾಡ್ತೀವಿ, ರೈತರ ಸಾಲ ನಾವು ಮನ್ನಾ ಮಾಡ್ತೀವಿ.
ಕೆಟ್ಟ ಸರ್ಕಾರದ ರೇ, ನಮ್ಗೆ ಬೆಳೆದ ಬೆಳಗ್ಗೆ ನಿಗದಿಯಾದ ರೈಟ್ ಕೊಡಿ, ಮನ್ನಾ ಬೇಡ, ಸಾಲನೇ ಮನ್ನಾ ಬೇಡ ನಮ್ಗೆ.
ಎಲ್ಲ ನೋಡಿ ಮೇಡಮ್, ಹೋಸಲಿ ಅವರು ಹೋಸಲಿ ಹೋಸಲಿ
ಅರ್ಥ ಆಯ್ತಾ? ಅರ್ಥ ಆಯ್ತಾ? ಸಾಲ ಮನ್ನಾ ಮಾಡೋದ್ ಬೇಡ ನಮ್ಗೆ, ಬೆಂಬಲ ಸೂಚಿಸಿ
ಮೇಡಮ್ ಅವರೇ, ಇವ್ರು ಅಂದರು ಸ್ಟಾರ್ ಚಂದ್ರು ಒಕ್ಕಲಿಗರವರು, ಅವ್ರು ಬೆಳೆಗೆ ಬಿಡ್ಬೇಕಾಯ್ತು, ಕುಮಾರಸ್ವಾಮಿ ಇಲ್ಲಿ ಸೀಟ್ ಬಿಟ್ಕೊಡ್ಬೇಕಾಯ್ತು ಅಂತಂದ್ರಲ್ವಾ.
ಬರಬಾರ್ದು.
ಅದೇ 3 ಸಲ ಗೆದ್ದವನೆ ಯಾರು, DK Suresh. ಅಲ್ಲಿ ಒಬ್ಬ ಉತ್ತಮ ವ್ಯಕ್ತಿ ಮಂಜುನಾಥ್ ನಿಂತವ್ರೆ, ಅವನು ಒಕ್ಕಲಿಗ, ಅವ್ನು ಬೆಳೆಯಕ್ಕೆ ಬಿಟ್ಕೊಡ್ಬೇಕಾ. ಶಿವಕುಮಾರ್ ಯಾಕೆ ನಿಂತಿದ್ದನೋ, ಸುರೇಶ್ ಯಾಕೆ ನಿಂತಿದ್ದನೋ?
ಅವ್ರ ವೃತ್ತಿ ಡಾಕ್ಟರ್, ವೃತ್ತಿ
ಬಿಟ್ಕೊಡ್ಲಿ.
ಆರು
ಏ
ಮಾಡ್ಬೇಕಾಯ್ತು ಅವರು.
ಡಕಾಯ್ತರೆಲ್ಲ, ರಾಜಕಾರಣಿಗಳೆಲ್ಲ ಡಕಾಯ್ತರಾದಾಗ ಡಾಕ್ಟ್ರ್ ಅಂತವ್ರು ಬಂದು ಉದ್ಧಾರ ಮಾಡಬೇಕು.
ಸರ್ಕಾರ ಅರ್ಥ ಆಯ್ತಾ?
ಗೊತ್ತೇನು ಏನು ಮಾಡಮರೆ, ಯಾವಾಗ ಇವರು ಇಂಥವ್ರೆಲ್ಲ ಡಕಾಯ್ತರ ಆಯ್ತಾರೆ, ಆಗ ಡಾಕ್ಟ್ರ್ ಅಂತವ್ರು ಬಂದು ಉದ್ಧಾರ ಮಾಡಬೇಕು. ಅದಕ್ಕೋಸ್ಕರ ಡಾಕ್ಟ್ರ್ ಬಂದವನೆ.
ದೇಶನ
ಯಾವ ಲೆಕ್ಕನಿಲ್ಲ ಮೇಡಮ್, ಎಲ್ಲ ಸುಳ್ಳು, ಬರೀ ಸುಳ್ಳು.
ಭ್ರಷ್ಟಾಚಾರ ಸೃಷ್ಟಿ ಮಾಡ್ತಾವ್ರೆ ಕಾಂಗ್ರೆಸ್. ಅರ್ಥ ಆಯ್ತಾ? ಯಾವುದೇ ಕಾರಣಕ್ಕೂ ಈ ಸರಿ ಕಳೆದ ಬಾರಿ, ಅರ್ಥ ಆಯ್ತಾ, ಸುಳ್ಳು ಆಶ್ವಾಸನೆ ಕೊಟ್ಟು ಜನಕ್ಕೆ ಮೋಸ ಮಾಡವ್ರೆ.
ನಾವು ಗೆದ್ರೆ 1 ಲಕ್ಷ ಕೊಡ್ತೀವಿ. ನಾವೇನು ಈಗ ಅಲ್ಲಿ ಕೊಡ್ತಾರೆ ಅವರು.
ಇದೇ ಬನ್ನಿ ರಾಮನಗರದಲ್ಲಿ 5,000 ರೂಪಾಯಿ ಕೂಪನ್ ಕಾರ್ಡ್ಗಳು ಕೊಟ್ಟು ಜನಕ್ಕೆ ಎಷ್ಟು ಅನ್ಯಾಯ ಮಾಡವ್ರೆ, ನಾವು ದಾಖಲಾತಿ ಕೊಡ್ತೀವಿ. ಯಾವ ಭಾಗ್ಯನೂ ಇಲ್ಲ, ಸುಳ್ಳು ಭಾಗ್ಯ. ಕಾಂಗ್ರೆಸ್ನವ್ರೇ ಸುಳ್ಳು ಭಾಗ್ಯ. ಅದರಲ್ಲಿ ಬನ್ನಿ, ಸಾವಿರಾರು ಸಾವಿರ ಲಕ್ಷಾಂತರ ಜನ ನನ್ನ ಗ್ರಾಮದಲ್ಲಿ ಕೊಡ್ತೀವಿ.
ಬನ್ನಿ, 4ನೇ ತಾರೀಕು ಬನ್ನಿ, 4ನೇ ತಾರೀಕು ಬನ್ನಿ,
ಯಾವ ಭಾಗ್ಯನೂ ಕೊಟ್ಟಿಲ್ಲ, ಯಾವ ಭಾಗ್ಯನೂ ಕೊಟ್ಟಿಲ್ಲ ಅದರಲ್ಲಿ.
4ನೇ ತಾರೀಕು ಬನ್ನಿ, 4ನೇ ತಾರೀಕು ಬನ್ನಿ ನೀವು, ಇಲ್ಲೇ ಆನ್ಸರ್ ಮಾಡ್ತೀನಿ ನಾನು, ಆಯ್ತಾ?
ಅರ್ಥ ಆಯ್ತಾ? ಯಾವುದೇ ಭಾಗ್ಯ
ಈ ಸಲ ನಾವು ಗೆದ್ದೇ ಗೆಲ್ತೀವಿ.
ಮೈಕ್ ಕೊಡಿ.
ಆಯ್ತು, ಇವತ್ತಿನ ಪೇಪರ್ನ ಕೊಟ್ಟವ್ರೆ ಸಿದ್ದರಾಮಯ್ಯನವರು ಹುಟ್ಟಿದ್ರೆ ಸಾಬ್ರುಗಳಿಗೆ ಉಡ್ಬೇಕಂತೆ, ಹಿಂದೂಗಳಿಗೆ ಉಡಲ್ವಂತೆ.
ಹೌದು, ನಾವು ಹೇಳ್ತೇವ್ರೆ,
ಸಿದ್ದರಾಮಯ್ಯನವ್ರಿಗೆ ಹಿಂದೂಗಳು ಓಟ್ ಬೇಕೇ ಬೇಕಿಲ್ವಂತೆ, ಬರೀ ಸಾಬ್ರುಗಳು ಮಾತ್ರ ಓಟ್ ಬೇಕಂತೆ, ಇನ್ ಯಾರು ಓಟು ಬೇಕಾಗಿಲ್ವಂತೆ.
ಬೇಕಿಲ್ಲ. ಸಾವಿರಗಳು ಕೇಳ್ಬಿಡಿ, ಸಾವಿರಗಳು ಶಾದಿ ಭಾಗ್ಯ ಕೋಟಲ್ಲ
ಇವತ್ತಿನ ಪೇಪರ್ನ ಕೊಟ್ಟವನೆ
ಒಂದು ವಿಚಾರ,
10,000 ಕೋಟಿ ಅನುದಾನ ಇರಕ್ಕಾಗಲ್ಲ ಅವ್ನಿಗೆ.
ಸಾಬ್ರುಗಳು ಓಟು ಮಾತ್ರ ಬೇಕು ಅಂತ ಹೇಳವನೆ.
ಈ ದೇಶದಲ್ಲಿ ಮುಸಲ್ಮಾನ ಆಗ್ಲಿ ಅಲ್ಪಸಂಖ್ಯಾತರಾಗ್ಲಿ ಇದುವರೆಗೂ ಮೋದಿ ಫೀಲ್ಡಲ್ಲಿ 10 ವರ್ಷದಲ್ಲಿ ಯಾರಿಗ ಅನ್ಯಾಯ ಆಗಿದೆ? ಹಿಂದೂಗಳನ್ನ ಮಾತ್ರ ಓಲೈಸ್ತಾರೆ ಬಿಜೆಪಿಯವರು ಅಂತ ಹೇಳ್ತಾರಲ್ಲ, ಮುಸಲ್ಮಾನರಿಗೆ ಈ ದೇಶದಲ್ಲಿ ಯಾರಿಗ ಅನ್ಯಾಯ ಆಗಿದೆ ತೋರಿಸಿ. 10 ವರ್ಷಗಳಲ್ಲಿ ಯಾರಿಗ ಅನ್ಯಾಯ ಆಗಿದೆ? ಇವತ್ತು ಸುರಕ್ಷಿತವಾಗಿ ಏನಾದರೂ ಅವರೇ ಅಂದರೆ ಇಡೀ ವಿಶ್ವದಲ್ಲಿ ನರೇಂದ್ರ ಮೋದಿ ಇರೋದ್ರಿಂದಲೇ ಈ ದೇಶದಲ್ಲಿ ಸುರಕ್ಷಿತವಾಗಿರೋರು, ಮುಸ್ಲಿಂ ಜನಾಂಗ
ದೇಶದಲ್ಲಿ ಮೇಡಮ್
ಇಡೀ ಸಾವಿರ ಬಾಂಬ್ ಹಾಕ್ತಾರ ಸಾವಿರ ತೋರ್ಸಿ ಮೇಡಮ್, ಹಿಂದೂಗಳು ಯಾವ ಬಾಂಬ್ ಹಾಕಿದಾರೋ
ಸುರಕ್ಷಿತವಾಗಿರೋದು ಅಂದ್ರೆ ಈ ದೇಶದಲ್ಲಿ ಮಾತ್ರ. ಅಂಥದ್ರಲ್ಲಿ
ಕಾಂಗ್ರೆಸ್ ಸರ್ಕಾರ ಇದ್ದಾಗ, ಕಾಂಗ್ರೆಸ್ ಸರ್ಕಾರ ಇದ್ದಾಗ ಎಲ್ಲಾರ ಎಷ್ಟು ಜನ ಸೋತ್ಬಿಟ್ರು, ಎಲ್ಲ ಹಾಕಿದ್ರು.
ತೋರ್ಸ್ರಿ. ಇವ್ರು ಹೇಳ್ತಾರಲ್ರಿ, ಬಾಂಬ್ ಯಾರು ಹಾಕಿರೋರು ತೋರ್ಸ್ರಿ. ಬೆಂಗಳೂರು ಅಷ್ಟಕ್ಕೆ ಬಾಂಬ್ ಹಾಕ್ತಾರ ಹಿಂದೂನ ಬಾಂಬ್ ಹಾಕಿರೋರು, ಮುಸ್ಲಿಂ ಬಾಂಬ್ ಹಾಕಿರೋರು, ಇಂಥವ್ರನ್ನ ಹೊಗಳ್ತಾರಲ್ರಿ.
ಒಬ್ಬ ಯಾವನ ಮುಸಲ್ಮಾನ, ಒಬ್ಬ ಮುಸಲ್ಮಾನ.
ಈ ಮಂಡ್ಯ ಜಿಲ್ಲೆಗೆ ಕುಮಾರಸ್ವಾಮಿ ಆಸ್ತಿ ಆಗಿದ್ದಾರೆ. ಇಡೀ ಮಂಡ್ಯ ಜಿಲ್ಲೆ ಅವರು ಆಶೀರ್ವಾದ ಮಾಡ್ತಾರೆ. ನಾನು ಬಹಿರಂಗವಾಗಿ ಬಿಡಿಸ್ಕೊಡ್ತೀನಿ. ಯಾರು 1 ಲಕ್ಷಕ್ಕೆ ಅವರು 1 ಲಕ್ಷ ಕೊಡಲೆ, ನಾನು 2 ಲಕ್ಷ ಕೊಡ್ತೀನಿ.
ಏ ಇರಪ್ಪ, ಯಾಕೆ ಮಾಡ್ಕೊಡ್ತೀರಿ?
ಕುಮಾರಸ್ವಾಮಿ ಗೆಲ್ತಾರೆ 2 ಲಕ್ಷ ಲೀಡರ್ ಅಂತ ಯಾರಾದ್ರೂ ಬರ್ಬೋದು.
ನೋಡಿ ಮೇಡಮ್, ಇಲ್ಲಿ ಯಾವ ಕ್ಯಾಂಡಿಡೇಟಾರ ನಿಂತಿರಲಿ, ಯಾವ ಪಕ್ಷವರಾಗಿರಲಿ, ನಾವು ಮೋದಿಗೇನೆ ಓಟ್ ಕೊಡೋದು. ಈ ಕಾಂಗ್ರೆಸ್ ಸರ್ಕಾರ ಭ್ರಷ್ಟ. ಆದರೆ ಅವನಿನ್ನೂ ರಾಹುಲ್ ಗಾಂಧಿ ಬಚ್ಚ, ಇನ್ನೂ 15 ವರ್ಷ ಬೇಕವನು ಅಧಿಕಾರ ಹಿಡಿಬೇಕಾದ್ರೆ. ಹಿಡಿಯಲ್ಲ, ಆಗಲ್ಲ. ಅವ್ರು ಎರಡು ಅಂಕೆ ಮೇಲೆ ಬರಲ್ಲ. ಈಗ ಅವ್ರಿಗೆ ಆಶೀರ್ವಾದ ಮಾಡ್ತಾ ಇಲ್ಲ 10 ವರ್ಷದಿಂದ, ಈಗಲೂ ಮಾಡ್ತಾರೆ, ಮುಂದೂ ಮಾಡ್ತಾರೆ ಅವ್ರ. ಇವ್ರು ಇನ್ನೂ ಲೀಡ್ರೇ ಇಲ್ವಲ್ರಿ, ಕಾಂಗ್ರೆಸ್ಸಲ್ಲಿ ಲೀಡ್ರೇ ಇಲ್ಲ ಸೆಂಟ್ರಲಲ್ಲಿ. ಅವನು ಇನ್ನೂ ಬೆಳಿಬೇಕಾದ್ರೆ ರಾಹುಲ್ ಗಾಂಧಿ ಇನ್ನೂ 15 ವರ್ಷ ಬೇಕು, ಅನುಭವ ಬೇಕು, ಅನುಭವ ಬೇಕು.
ಕುಮಾರಸ್ವಾಮಿ ಅಣ್ಣವರು ಈ ಜಿಲ್ಲೆಯಲ್ಲಿ ಗೆಲ್ತಾರೆ, ಮತ್ತೆ ನಾವು ಕೆರಗೋಡ್ನಲ್ಲಿ ಬಾವುಟನ ಹಾರಿಸ್ತೀವಿ.
ಹನುಮಂತ
ಹನುಮ ಧ್ವಜವನ್ನ ಕೆರಗೋಡ್ನಲ್ಲಿ ಸ್ಟಾರ್ ಚಂದ್ರು ಇವ್ರಂಗ್ ಲಕ್ಷ ಕಟ್ಲೆ ಇಲ್ಲ, ಸ್ಟಾರ್ ಚಂದ್ರು 50,000 ಲೀಡಲ್ಲಿ ಗೆಲ್ತಾರೆ.
50,000 ಅಲ್ಲ, ಅವನು ಟೋಟಲ್ ಮಾತಾಡ 1 ಲಕ್ಷ ಓಟ್ ತಗೊಂತಾರ್ರಿ ನೋಡೋಣ. ಚಾಲೆಂಜ್ ಇದು, ಚಾಲೆಂಜ್ ಚಾಲೆಂಜ್. ಬರೀ 1 ಲಕ್ಷ ಓಟ್ ತಗೊಂತಾರ್ರಿ ನೋಡೋಣ ಅವನ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಕುಮಾರನಿಗೆ, ಕುಮಾರನಿಗೆ ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಗೆಲ್ಬೋದು ಅಂದರೆ ಕುಮಾರಸ್ವಾಮಿ ಗೆಲ್ಬೋದು. ಸಾಲ ಮನ್ನಾ ಮಾಡಿಸವ್ರೆ, ಒಳ್ಳೆ ಅಭಿವೃದ್ಧಿ ಮಾಡಿಸವ್ರೆ.
ಅದೇ ನಮ್ಮ ಕುಮಾರಸ್ವಾಮಿ.
ಮೋದಿ ಅವ್ರ ಬಗ್ಗೆ ಏನಂತೀರಿ?
ಅವರಿದ್ರೆ ನಮ್ಮ ದೇಶವೇ ಇಲ್ಲ.
ನಾವು BJPನೇ ಕಣಪ್ಪ, BJP ಬರಬೇಕು, ಮೋದಿ ಸರ್ಕಾರನೇ ಬರಬೇಕು. ಏನು ಕಾರಣಗಳು ಅಂತಂದರೆ ಇವಾಗ ಕುಡಿಯೋ ನೀರೆಲ್ಲ ಬಿಟ್ಕೊಂಡ್ರು, ಪ್ರತಿಯೊಂದಕ್ಕೂ ಎಲ್ಕ ತೊಂದರೆ. ಮೋದಿ ಸರ್ಕಾರ ಇದ್ದರೆ ಸರಿ ನಮಗೆ.
BJP ಬರಬೇಕು ಅಂತ ನಮ್ಮ ಆಸೆ.
ನಮ್ದೇನಿದ್ರು BJPನೇ ಬರಬೇಕು ಅಂತ. ಯಾಕೆಂದರೆ ಈಗ ಮೋದಿಯವರು ಎಲ್ಲ ಚೆನ್ನಾಗಿ ಮಾಡಿಕೊಟ್ಟವ್ರೆ, ಅವ್ರ ಸರ್ಕಾರನೇ ನೆಕ್ಸ್ಟ್ ಬಂದ್ರೆ ಚೆನ್ನಾಗಿರ್ತದೆ. ಎಲ್ಲ ಸಾಫ್ಟ್ವೇರ್ ಅದು ಇದು ಎಲ್ಲ ಒಂದು ಸ್ವಲ್ಪ ಇನ್ನೂ ಇಂಪ್ರೂವ್ಮೆಂಟ್ ಎಲ್ಲ ಆಯ್ತದೆ, ಹಳ್ಳಿ ಜನಕ್ಕೂ ಉಪಯೋಗ ಆಯ್ತದೆ, ರೈತರಿಗೆ ಇಷ್ಟು ಅಷ್ಟು ಅಂತ ಏನೋ ಮಾಡ್ತಾವ್ರೆ ಅವರು.
ಕುಮಾರಸ್ವಾಮಿನೇ ಯಾವ್ರಿಗೂ ಅವ್ರು ಯಾವ ಪಕ್ಷಕ್ಕೆ ಬಂದರೂ ನಾವು ಹಾಕೋದಿಲ್ಲ ಯಾವತ್ತು. ಅದೇ ಪಕ್ಷವೇ ನಾವು ಬೇಕಾಗಿರೋದು. ಯಾಕೆನೆ ನಮ್ಗೆ ಅವ್ನು ನಮ್ಮ ತಾವು ಅವ್ನು ನಮ್ಗೇನು ಪಾಪ ಅದೇ ಮಾಡಿಲ್ಲ ಅಂದರೆ ಜನಕ್ಕೆ ಅಭಿವೃದ್ಧಿ ಮಾಡೋನು. 10ರಿಂದ 50,000 ಗಂಟು ಸಾಲ ಮನ್ನಾ ಮಾಡೋಣ ಅವನು.
ಇದಾಗ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ 25,000, 25, 30 ಹಿಂಗೆಲ್ಲ ನಮಗೆ ಮನ್ನಾ ಮಾಡಿದ್ರು. ಈ ಪಾಪರ ಗೆದ್ದು ನಮಗೇನು ಮಾಡಲಿಲ್ಲ.
ಈಗ ನಾವು ದಿನ ಒಂದು 60-70 ಲೀಟ್ರ್ ಹಾಲು ಹಾಕ್ತೀವಿ. 5 ರೂಪಾಯಿ ಪ್ರೋತ್ಸಾಹಧನ ಕೊಡ್ತಾಳೆ ಸಿದ್ದರಾಮಯ್ಯ. ನಮ್ಮದು ಕಿತ್ತು ಇನ್ನೊಬ್ರು ಕೊಡ್ತಾನೆ, ಇನ್ನೊಬ್ರು ಕಿತ್ತು ಅವರು ಕೊಡ್ತಾನೆ. ನಮ್ಮ ತವೇ ಕಿತ್ತು ನಮಗೆ ಕೊಟ್ಟು ನಮ್ಮ ಮನೆಗೆ 2,000 ಕೊಡೋದಕ್ಕೆ ಇವ್ನಿಗೆ ಯಾಕೆ ಕೊಟ್ಟು ಹಾಕ್ಬೇಕು? ಒಟ್ಟಾರೆ ದರಿದ್ರ ಸರ್ಕಾರ ಕಾಂಗ್ರೆಸ್ ಸರ್ಕಾರ.
ನಮ್ಮ ಪ್ರಕಾರ ಕುಮಾರಸ್ವಾಮಿ.
ಕುಮಾರಸ್ವಾಮಿ ಅವ್ರು ಗೆಲ್ತಾರೆ. ಅವರು 25 ಕೋಟಿ ರೈತರು ಸಾಲ ಮನ್ನಾ ಮಾಡಿಕೊಟ್ಟವ್ರೆ. ಈ ಕೇಂದ್ರದಲ್ಲಿ ಈಗ ಮೋದಿ ಸರ್ಕಾರ ನಡೀತಾ ಇದೆ. ಇವರು ಕಾಂಗ್ರೆಸ್ ಅವ್ರು ಪ್ರಣಾಳಿಕೆ ಮಾಡೋರಲ್ಲ, INDIA ಅಂದ್ಬಿಟ್ಟು ಒಕ್ಕೂಟ ಕಟ್ಸ್ಕೊಂಡವ್ರಲ್ಲ, ಯಾರು ನೆಟ್ಗಿದ್ದಾರೆ ಅವರು? ಎಲ್ಲ ಕಿತ್ಕೊ ಹೋಯ್ತಾವ್ರೆ ಅಲ್ಲಿ. ಹಾಂ, ಜೈಲಿದ್ದಾರೆ. ಪ್ರಬಲವಾದ ನಾಯಕತ್ವ ಕಾಂಗ್ರೆಸ್ಸಲ್ಲಿ ದೇಶದಲ್ಲೇ ಇಲ್ಲ. ಅಭ್ಯರ್ಥಿ ಯಾರು ದೇಶ ಆಳೋರು ಇಲ್ಲೂ ಕೈ ಇಲ್ಲ ಕಾಂಗ್ರೆಸ್ನಲ್ಲಿ. ರಾಹುಲ್ ಗಾಂಧಿ ಪ್ರೈಮ್ ಮಿನಿಸ್ಟರ್ ಆಯ್ತಾರೆ ಅಂತ ಅಂದರೆ ಓಟ್ನೇ ಕೊಡೋದಿಲ್ಲ.
ಈಗ ಹೋದ್ ಸರಿ ಐದು ಭಾಗ್ಯಗಳು ಘೋಷಣೆ ಮಾಡಿದ್ರು, ಈ ಸರಿ ಸೆಂಟ್ರಲ್ ಇಂದ 25 ಘೋಷಣೆ ಮಾಡಿದ್ದಾರೆ.
25 ಅವ್ರು 75 ಮಾಡಿದ್ರು ಅಷ್ಟೇ. ಅವ್ರು 5 ಮಾಡಲಿ BJPಯವರು, ಅದಕ್ಕೆ ಒಂದು ಬೆಲೆ ಇರ್ತದೆ, ಅದು ಒರಿಜಿನಲ್ ಆಗಿರ್ತದೆ. ಇವ್ರು 75 ಮಾಡಿದ್ರು ಅವೆಲ್ಲ ಬಲ್ಲಿ ಬೋಕಸ್ಗಳೇ, ಎಲ್ಲ ಬರೀ ಸುಳ್ಳೆ.
ಕಾಂಗ್ರೆಸ್ನವರು 75 ವರ್ಷವೋ 76 ವರ್ಷವೋ ರಾಜಕೀಯ ಮಾಡಿ ಹಾಳಾಗಿ ಹೋದ್ರು.
ಗೊತ್ತಾಯ್ತಾ? ಏನೂ ಮಾಡಲಿಲ್ಲ, ಏನೂ ಮಾಡಲಿಲ್ಲ ಅವರು, ಗೊತ್ತಾಯ್ತಾ? ಈಗ ಇಲ್ಲಿ ಪರಿಸ್ಥಿತಿ ನೋಡ್ಕೊಳ್ಳಿ, ಕರ್ನಾಟಕದ ಪರಿಸ್ಥಿತಿ ಏನಿದೆ. ಬರಗಾಲ ಮುಂದೆ ಬಂದದ್ದೇ ನಾವೆಲ್ಲ ಜಾತಿ ಕುಲ ಕೆಟ್ಟೋಗಿ ಕೂತೀವಿ, ಗೊತ್ತಾಯ್ತಾ? ಮಳೆ ಇಲ್ಲ, ಬೆಳೆ ಇಲ್ಲ, ಏನಿಲ್ಲ. ರೇಟ್ಗಳು ವಿಪರೀತ ಆಯ್ತವೆ. ನಾವು ಬೆಳೆದಂಥ ಬೆಳೆಗೆ ನಿಗದಿತವಾದ ಬೆಲೆ ಕೊಡೋದಿಲ್ಲ. ಸರ್ಕಾರ ಸುಭದ್ರವಾಗಿರಬೇಕು, ದೇಶದ ಒಳ್ಳೆ ಸಂರಕ್ಷಣೆಯಾಗಿರಬೇಕು ಅಂತಂದರೆ ಮೇನ್ ಪ್ರಧಾನಿನೇ ಮೋದಿನೇ ಆಗಬೇಕು.
ಕುಮಾರಸ್ವಾಮಿ ಗೆಲ್ಲಬೇಕು, ರೈತರಿಗೆ ಒಳ್ಳೇದು ಮಾಡ್ತಾರೆ.
ಕುಮಾರಣ್ಣಂಗೆ ಓಟ್ ಹಾಕ್ತೀವಿ ಮೇಡಮ್.
ನಮ್ಮ ನೀರು ನಮ್ಮ ಹಕ್ಕು, ನಾವು ಮೇಕೆದಾಟು ಅಣೆಕಟ್ಟು ಮಾಡ್ತೀವಿ ಅಂತ ಬಿಜೆಪಿ ವಿರುದ್ಧ ಪಾದಯಾತ್ರೆ ಮಾಡಿದಂಥವ್ರು ಇವರು. ಆದ್ರೆ ಈ ಸರಿ ನಮ್ಮ ರೈತರಿಗೆ ನೀರಿಲ್ದ ಕಾಲದಲ್ಲೂ ಕುರುಡ್ರಾಗಿ ಕೂತಿದ್ರು.
ಅದೇ ಮೇಡಮ್, ಅವ್ರ ದುರಾಂಕಾರ ಓಟ್ಗೋಸ್ಕರ ಹೋದ್ಸಲ ಮಾಡಿದ್ರು, ಪಾದಯಾತ್ರೆ ಮಾಡಿದ್ರು. ಆದರೆ ಅಧಿಕಾರಕ್ಕೆ ಬಂದ ಮೇಲೆ ನಮ್ಮ ನೀರು ತಮಿಳ್ನಾಡಕ್ಕಾಗೈತೆ. ಅಲ್ಲಿ ಸ್ಟಾಲಿನ್ ಅವ್ರ ಬ್ರದರ್ಸು, ಅದಕ್ಕೋಸ್ಕರ ಆ ಬ್ರದರು ಒಕ್ಕೂಟ IND ಒಕ್ಕೂಟ ಮುಂದುವರಿಲಿ ಅನ್ನೋ ಕಾರಣಕ್ಕೋಸ್ಕರ ಅವರು ತಮಿಳ್ನಾಡು ನೀರು ಬಿಟ್ಕೊಂಡು ನಮ್ಮ ಜೀವಂತ ಸಮಾಧಿ ಮಾಡೋರು ಮೇಡಮ್. ಈ ಊರು ಯಾವ ಫ್ರೀನೂ ಬೇಕಾಗಿಲ್ಲ, ನಮ್ಗೆ ಬೇಕಾಗಿರೋದು ಮೂಲ ಸೌಕರ್ಯಗಳು. ಮೂಲ ಸೌಕರ್ಯ ಕೊಟ್ಟರೆ ಇವ್ರು ಫ್ರೀ ಏನು ಬೇಕಾಗಿಲ್ಲ. ಹೆಲ್ತ್ ಆ್ಯಂಡ್ ಎಜುಕೇಷನ್ ಫ್ರೀ ಮಾಡಲಿ, ಅದು ಬಿಟ್ಟು ಇನ್ನೇನೇ ಫ್ರೀ ಮಾಡಿದ್ರು ಅವರೇ ಮಡಿಕಲಿ. 100ಕ್ಕೆ 100 ಮೋದಿ ಪ್ರಧಾನಿ ಮೇಡಮ್. ರಾಹುಲ್ ಗಾಂಧಿ ಮದುವೆ ಆಗೋರ್ಗು ಇದಾಗ ಪ್ರಧಾನಿ ಆಗಲ್ಲ. ಯಾವುದೇ ಕಾರಣಕ್ಕೂ ಮೋದಿ ಮುಂದೆ ಅವನು ಆಯೋಕ್ಕೂ ಆಗಲ್ಲ.
ಕುಮಾರಣ್ಣ ಬರಬೇಕು, ಚೆನ್ನಾಗಿರಬೇಕು, ನಮ್ಗೆ ಒಳ್ಳೆಯ ಅನುಕೂಲ ಎಲ್ಲ ವ್ಯವಸ್ಥೆ ಮಾಡಿಕೊಡ್ಬೇಕು.
ನಾವು ಸ್ಟಾರ್ ಚಂದ್ರು. ಈಗ ಇದು ಬರಗಾಲ, ಈಗ ಮಳೆ ಇಲ್ಲ, ಏನಿಲ್ಲ. ಮಕ್ಕಳು ಓದೋಕ್ಕೆ ಎಲ್ಲ ಫ್ರೀ ಬಿಟ್ಟಿದ್ದಾರೆ ಬಸ್ನ, ಫ್ರೀ ಅಕ್ಕಿ ಕೊಡ್ತಾವ್ರೆ, 2000 ರೂಪಾಯಿ ಕೊಡ್ತಾವ್ರೆ ಜೀವನಕ್ಕೆ ಇದು ಮಾಡೋಕ್ಕೆ. ಎಲ್ಲೋ ದೇವಸ್ಥಾನ ಅಲ್ಲಿ ಇಲ್ಲಿ ನೋಡೋ ಚಾರ್ಜ್ ಹಾಕೋ ಹೋಗೋಕ್ಕಾಯ್ತಿರ್ಲಿಲ್ಲ, ಫ್ರೀ ಮಾಡೋದ್ರಿಂದ ಎಲ್ಲನೂ ನೋಡ್ಕೊಬಂದು ಅದಕ್ಕೆ ನಾವು ಕಾಂಗ್ರೆಸ್ಗೆ ವೋಟ್ ಮಾಡ್ತೀವಿ.
ಮೋದಿಯವ್ರು ಬಂದರೆ ಒಳ್ಳೆಯದು ಅಂತ ನಮ್ಮ ಅನಿಸಿಕೆ.
ಮಂಡ್ಯ ಜಿಲ್ಲೆಯಲ್ಲಿ ಈಗ ಕುಮಾರಸ್ವಾಮಿ ಅವ್ರು ನಿಂತವ್ರೆ. 2 ಸಾರಿ ಮುಖ್ಯಮಂತ್ರಿ ಆದಾಗಲೂ ರೈತರ ಸಾಲ ಮೊದಲು ಮನ್ನಾ ಮಾಡಿದ್ರು. ನಾವು ಅವ್ರ ಋಣ ತೀರಿಸ್ಬೇಕಲ್ವಾ? ಸಾಲದಕ್ಕೆ ನಮಗೆ ಹಿಂದುತ್ವ ಮುಖ್ಯ, ಮೋದಿ ಬೇಕು ನಮಗೆ ಮೇನು. ಇನ್ನು ಮುಂದೆ ಯಾರು ಹುಟ್ಟೋಲ್ಲ ಮೋದಿ ಅಂತವ್ರು. ಅವ್ರೇನಾದ್ರು ಇದು ಇಲ್ಲ ಅಂದ್ರೆ ಮುಂದೆ ಯಾರು ಹುಟ್ಟೋದು ಹುಟ್ಟತಾರೆ ಅಂತ ಹೇಳುವಂಗಿಲ್ಲ. ಏನೋ ಇದೊಂದು ಇದು ಹುಟ್ಟವ್ರೆ, ನಮ್ಮ ಹಿಂದುತ್ವ ಉಳಿಸ್ಕೊಯ್ತಾವ್ರೆ. ಮೋದಿ ಸರ್ಕಾರ ಬರಬೇಕು, ನೋಡುವ ಇನ್ನು 5 ವರ್ಷದೊಳಗೆ ದೇವ್ರು ಏನು ಮಾಡ್ತಾರೋ ಅದು ಮುಖ್ಯ ನಮಗೆ.
ಕುಮಾರಸ್ವಾಮಿಗೆ
ಈ ಸರಿ ಬರ್ತಾರೆ ಕುಮಾರಸ್ವಾಮಿನೇ
ಬರ್ತಾರೆ ಅಂತ ನಮ್ಗೆ ಗ್ಯಾರಂಟಿ ಅದೇ.
ಸೆಂಟ್ರಲಲ್ಲಿ ಯಾರು ಬರಬೇಕು ಅಜ್ಜ? ಮೋದಿ ಅವರು?
ಮೋದಿ ಬರಬೇಕು. ಮೋದಿ ಫಂಕ್ಷನ್ಗೆ ಹೋಗಿ ನಾನು. ಹಾಂ,
ಯಾಕೆ ಮೋದಿ ಅಂದ್ರೆ ಯಾಕೆ ಇಷ್ಟ ನಿಮಗೆ?
ನಾನು ಮೋದಿ ಮೇಲೆ ಇಷ್ಟ. ಅವನು ಇಡೀ ಇದನ್ನೇ ಕಾಪಾಡ್ತಾರೋನು, ದೇಶನೇ ಕಾಪಾಡ್ತಾರೋನು.
ನರೇಂದ್ರ ಮೋದಿಯವರು ಬರಬೇಕು. ಯಾಕೆ ನಾವಿಲ್ಲಿ ಚೆನ್ನಾಗಿ ನಿದ್ದೆ ಮಾಡ್ತಾವೆ ಅಂದರೆ ನರೇಂದ್ರ ಮೋದಿ ಅಲ್ಲಿ ಕೇಂದ್ರದಲ್ಲಿ ಬಂದ್ರೇ ನಮಗಿಲ್ಲಿ ನೆಮ್ಮದಿ, ನಮಗಿಲ್ಲಿ ನಿದ್ದೆ. ಇವ್ರು ಬಿಟ್ಟರು ಬರೋಕ್ಕಾಗಲ್ಲ. ಆಮೇಲೆ ಹಿಂದೆ ಏನಾಗದೆ, ಈಗ 10 ವರ್ಷದಿಂದ ಮುಂದೆ ಏನಾಗದೆ ಅದನ್ನು ಜನಗಳಿಗೆ ಸೀನ್ಸ್ ಕಾಣ್ತದೆ, ದೃಶ್ಯಗಳು ಕಾಣ್ತದೆ. ಆ ಜನ ಆ ಆಧಾರದ ಮೇಲೆ, ಆ ನಂಬಿಕೆ ಮೇಲೆ ಮೋದಿಯವ್ರು ಬರಬೇಕು. ತಿಂಗಳಿಗೆ 2000 12 24 ನಾನು ಬಡ್ಡಿ ಬಿಟ್ಕೋಬೋದು ಅಂತ ಹೆಂಗಸರು ತಿಳ್ಕೊಂಡ್ರು. ನಿಮ್ಮ ನಂಬಿಸ್ಬಿಟ್ಟು ಮಹಿಳೆಯರನ್ನ ಹಾಕಿದ್ರೆ ವಿನ ಇದೇನೂ ಇಲ್ಲ, ಇಲ್ಲೇ ಕೊಟ್ಟಿಲ್ಲ, ಏನೂ ಇಲ್ಲ. ಇವ್ರ ಗ್ಯಾರಂಟಿಗಳು ಎಲ್ಲೂ ಮಾಡೋಕೆ, ನಾನು ಮಂತ್ರಿ ಆದರೂ ಮಾಡೋಕ್ಕಾಗಲ್ಲ. ನಾನು ಹೇಳ್ತಾರೇನೆ ದುಡ್ಡ ಸುಳ್ಳಲ್ವೇ ಇದು, ಮೋಸ ಅಲ್ವೇ ಇದು? ಹಗಲೊತ್ತು ದರೋಡೆ ಮಾಡಿ ಹಗಲೊತ್ತು ಮೋಸ ಮಾಡಿದವ್ರೆ ಕಾಂಗ್ರೆಸ್ನವರು.
ಇವರು ಸುಳ್ಳಿನ ಭರವಸೆಯಿಂದ ಇಲ್ಲಿ ಅಧಿಕಾರಕ್ಕೆ ಬಂದಿದ್ದಾರೆ. ನಮ್ಮ ಹಿಂದೂಗಳಿಗೆ ಅನ್ಯಾಯ ಆಯ್ತದೆ, ಮೋಸ ಆಯ್ತಾ ಇದೆ. ಈ ನಮ್ಮ ದೇವಸ್ಥಾನ ಕೊಡುಗೆದು ಇದೇ ದೇವಸ್ಥಾನ ತಗೊಳ್ಳಿ, ಉಂಡಿ ದುಡ್ಡೆಲ್ಲ ತಗೋಗಿ 108 ಅಭಿವೃದ್ಧಿಗೆ ಹಾಕತ್ತಾರೆ. ಅವ್ರದ್ದು ಕ್ರಿಶ್ಚಿಯನ್ಸಲ್ಲಿ ಮುಸ್ಲಿಮ್ನಲ್ಲಿ 1 ರೂಪಾಯಿ ತಂದು ಅವರ ಮಸೀದಿದೋ ಮತ್ತೊಂದೋ ಮಗದೊಂದೋ ತಂದು ನಮ್ಮ ಹಿಂದೂ ದೇವಸ್ಥಾನಕ್ಕೋ ಇಲ್ಲ ನಮ್ಮ ಹಿಂದೂ ಜನಕ್ಕೂ ಒಂದೇ ಒಂದು ಪುಟದಲ್ಲಿ ನೀವು ಮಾಧ್ಯಮದಲ್ಲಿ ಇದ್ರೆಲ್ಲ ಹೇಳಿ ನಾವು ಇಷ್ಟು ಸಾವಿರ ಕೋಟಿ ಹಂಚಿದ್ದೀವಿ ಹಿಂದೂಗಳಿಗೆ ಅಂತ, ಒಂದರಲ್ಲೂ ಇಲ್ಲ. ಈಗಲೂ ನಮ್ಮ ಜನ ಅರ್ಥ ಮಾಡ್ಕೊಳ್ಳಲ್ಲ ಅದನ್ನ. ಬಹುಮತ ನರೇಂದ್ರ ಮೋದಿನೇ ಬರಬೇಕು. ಈ ರಾಜ್ಯದ್ದು ಅಧಿಕಾರ ಏನೇ ಆಗಿರ್ಬೋದು, ನಾವು ಸುಬುದ್ಧವಾಗಿ ಬದುಕಬೇಕು, ನಾವು ಧರ್ಮ ನುಡಿಯಾಗಿ ನಡಿಬೇಕು, ಈ ಭೂಮಿ ಮೇಲೆ ಇವೇನಂತ ಪ್ರೂವ್ ಆಗಬೇಕು ಅಂದರೆ ನರೇಂದ್ರ ಮೋದಿನೇ ಬರಬೇಕು.
ಕುಮಾರಣ್ಣ ಮೇಡಮ್, ಕುಮಾರಣ್ಣ.
ಇವತ್ತು ಕಾಶ್ಮೀರಕ್ಕೆ ಒಬ್ಬ ಪ್ರಧಾನಿ ಹೋಯ್ತಾನೆ ಅಂದರೆ ಅದು ಮೋದಿ ಒಬ್ಬರೇ. ನಮ್ಮ ಕಾಶ್ಮೀರ ನಮ್ಮ ಮಾಸ್ಟ್ರು ನಮ್ಮ ಪಾಠ ಮಾಡವ್ರೆ, ಕಾಶ್ಮೀರನ ತೆಗಿಬೇಕು, ಇದು ಇಲ್ಲ ಕಣಪ್ಪ ನಮ್ಮ ತಲೆ, ನಾವು ಹಿಂಗೆ ಬಿಡಬೇಕು ಅಂತ ಅವತ್ತು ಹೇಳ್ತಾಯಿದ್ರು ನಮ್ಮ ಮಾಸ್ಟ್ರು 10 ವರ್ಷದ ಹಿಂದೆನೇ. ಇವತ್ತು ಯಾರು ಮಾತಾಡೋಂಗಿಲ್ಲ, ಎಲ್ಲೂ ಕಾಶ್ಮೀರ ನಮ್ಮದು ಅನ್ನೋದನ್ನು ತೋರಿಸ್ಕೊಟ್ಟಿದ್ದಾರೆ. ಅದಕ್ಕೋಸ್ಕರ
ಕುಮಾರಣ್ಣ. ಇಡೀ ಕರ್ನಾಟಕದಲ್ಲಿ ನೀರಾವರಿ ಬಗ್ಗೆ ಆಸಕ್ತಿ ಅಂದರೆ ದೇವೇಗೌಡರು ಮಾತ್ರ. ಕರ್ನಾಟಕನಾಗಿ ಮಂಡ್ಯದ ಇಡೀ ಇಂಡಿಯಾಕ್ಕೆ ನೀರಾವರಿ ಬಗ್ಗೆ ಕಾಳಜಿ ಇರೋ ವ್ಯಕ್ತಿ ಅಂದರೆ ದೇವೇಗೌಡರು. ಆ ಕುಮಾರಣ್ಣ ಗೆದ್ದರೆ ಮೇಕೆದಾಟು ನಮ್ಮ ಕರ್ನಾಟಕದಲ್ಲಿ ಅದೇ ಆಯ್ತದೆ.
ನಾನು ಪಕ್ಕ ಕಾಂಗ್ರೆಸ್ಸೇ. ಆಮೇಲೆ ಯಾಕೆ ಹಿಂದೆ ಮುಂದೆ ಸುಳ್ಳು ಹೇಳ್ಬೇಕು, ನಾನು ಪಕ್ಕ ಕಾಂಗ್ರೆಸ್.
ಎಲ್ಲರೂ ಹೇಳಿದ್ರು ಒಂದು ಹನಿ ನೀರು ಬಿಡಿದರೆ ಎಲ್ಲ ತಮಿಳ್ನಾಡಿಗೆ ಹರಿಸಿದ್ರು ಅಂತ, ಅದು ತಪ್ಪು ಅಂತ ಅನ್ಸಲ್ವಾ ನಿಮಗೆ? ನಮ್ಮ ಜನಕ್ಕೆ
ಅದು ತಪ್ಪು ಅಂತ ಅನಿಸ್ತದೆ. ಅದಕ್ಕೆ
ಮತ್ತೆ ಅಂಥವ್ರಿಗೆ ಮತ್ತೆ ಚಾನ್ಸ್ ಕೊಡ್ತೀರಾ?
ನೋಡೋಣ ಇದೊಂದು ಸಾರಿ, ಅವ್ರು ಹೊಸಬ್ರು ಬಂದವರಲ್ವಾ, ಅದರಿಂದ.
ನಮಗೆ ಸ್ಟಾರ್ ಚಂದ್ರು ಏನು ಕಾರಣಕ್ಕೆ ಅಂದರೆ ನಮಗೆ ಕಾಂಗ್ರೆಸ್ ಅಂದ್ರೆ ಅವಾಗಿನಿಂದ ಕಾಂಗ್ರೆಸ್ಗೆ ಹಾಕ್ತೀವಿ.
ಮಂಡ್ಯದಲ್ಲಿ ಕುಮಾರಸ್ವಾಮಿ ಅವ್ರು ನಮಗೆ ಮಣ್ಣ ಸಾಲ ಮಾಡವನೆ, ಎಲ್ಲ ಮಾಡವನೆ, ಅವ್ನು ಗೆಲ್ಲಬೇಕು.
ಸ್ಟಾರ್ ಚಂದ್ರು ಗೆಲ್ತಾರೆ ಮೇಡಮ್. ಕಾರಣ ಈಗ ಹೊಸಬ್ರು ಮತ್ತು ಅಭಿವೃದ್ಧಿ ಮುಂದೆ ಈ ಕಾಂಗ್ರೆಸ್ಸು ಅನೇಕ ಇವತ್ತು ಅಭಿವೃದ್ಧಿ ಮಾಡಿದೆ.
ಏನೆಲ್ಲ ಅಭಿವೃದ್ಧಿ ಮಾಡಿದೆ?
ಈಗ 5 ಗ್ಯಾರಂಟಿ ಕೊಟ್ಟಿದೆ. ಇವತ್ತು ಕೆಲವ್ರು ಹೇಳ್ಬೋದು ಇದರಿಂದ ನಮಗೇನು ತೊಂದರೆ, ಅದರಿಂದ ನಮ್ಗೆ ಹಂಗಾಗಿಲ್ಲ ಹಿಂಗಾಗಿಲ್ಲ ಅನ್ಬೋದು. ತಗೋತಾ ಇದ್ದಾರೆ, ಪ್ರತಿ 100ಕ್ಕೆ 99 ಭಾಗ ತಗೊತಾ ಇದ್ದಾರೆ.
ಎಲ್ಲ ಬೋರಂಟಿ ರಾಮಯ್ಯ ಅವರು, ಗ್ಯಾರಂಟಿ ರಾಮಯ್ಯ ಅಲ್ಲ, ಬೋರಂಟಿ ರಾಮಯ್ಯ. ಏನೂ ಇಲ್ಲ ನಮಗೆ, ಇನ್ನೂ ಅಕ್ಕಿ ದುಡ್ಡೇ ಬಂದಿಲ್ಲ, ಹಾಕಿಲ್ಲ ನಮಗೆ, ಬರೀ ಸುಳ್ಳು ಹೇಳ್ಕೊಂಡು ಓಡಾಡ್ತಾವ್ರು ಅಷ್ಟೆ. ಅದೇ ಅದಕ್ಕೆ ಬೋರಂಟಿ ರಾಮಯ್ಯ ಅನ್ನೋದು.
ಇಂಪಾರ್ಟೆಂಟೇ ಮೋದಿ. ರಾಷ್ಟ್ರ ಬದುಕಬೇಕಾ, ದೇಶ ಬದುಕಬೇಕಾ? ಸಾವಿರಿಂದ ಹೋಗಕ್ಕೆ ರೆಡಿ ಇಲ್ಲ ಮೇಡಮ್, ನಾವು ಮುಸ್ಲಿಮ್ರಿಂದ ಹೋಗಕ್ಕೆ ರೆಡಿ ಇಲ್ಲ. ಕುಮಾರಣ್ಣ 100% ಅವರು. ನಮ್ಮ ಪಾಪ ಕೃಷ್ಣಣ್ಣವ್ರು ಹೇಳೋರು 30-40 ಸಾವಿರದಲ್ಲಿ ಸ್ಟಾರ್ ಚಂದ್ರ ಅವ್ರು ಗೆಲ್ತಾರೆ ಅಂತ. 3ರಿಂದ 4 ಲಕ್ಷದಲ್ಲಿ ಕುಮಾರಣ್ಣ ಗೆಲ್ತಾರೆ, 3ರಿಂದ 4 ಲಕ್ಷದಲ್ಲಿ.
ಇರೋದೇ ಒಂದು ರಾಷ್ಟ್ರ, ಹಿಂದೂ ರಾಷ್ಟ್ರ ಇರೋದು ನಮ್ದೊಂದು. ಬೇರೆ ಎಲ್ಲಾರು ಆಯ್ತಾ? ಮುಸ್ಲಿಮ್ಸ್ ರಾಷ್ಟ್ರ ಎಷ್ಟೈತೆ? ಹಾಂ, ಹೌದಲ್ವಾ? ನಾವು ಮುಸ್ಲಿಮ್ಸ್ ರಾಷ್ಟ್ರಕ್ಕೆ ಹೋಗೋಕ್ಕಾಯ್ತದ? ಹೋದ್ರೆ ನಾವು ಇರೋಕ್ಕಾಯ್ತದ?
ಇವತ್ತು ಮೋದಿ ಬಂದ ಮೇಲೆ 170 ಲಕ್ಷ ಕೋಟಿ ಸಾಲ ಮಾಡಿದೆ.
ಸರ್, ಯಾವ ಚಾನಲಲ್ಲಿ ಬಂತು?
ಎಲ್ಲ ಚಾನಲ್ ತೋರಿಸ್ತಾ ಇದ್ದಾರೆ ಮೇಡಮ್, ತೋರಿಸ್ತಾರೆ ಮೇಡಮ್.
ಈ ಕೃಷ್ಣೇಗೌಡರು ಹೇಳ್ತಾವ್ರೆ ನಮ್ಮ ರಾಜ್ಯದ ಸಾಲ ಅಂತ, ಈ ಕೃಷ್ಣೇಗೌಡರು ಹೇಳ್ತಾವ್ರೆ ದೇಶದ ಸಾಲ ಅಂತ. ಇದು ದೇಶದ ಸಾಲ ಅಲ್ಲ, ರಾಜ್ಯದ ಸಾಲ. ನಾ ಸಾಲನೇ ಮಾಡಿಲ್ಲ ಮೇಡಮ್ ಅವರೇ.
ಈಗ ನಾನು ಮೇಡಮ್ ಅವರೇ ಸಾಲನೇ ಮಾಡಿಲ್ಲ. ನಾ ಸತ್ತೋದ್ರು ನನ್ನ ತಲೆ ಮೇಲೆ 1 ಲಕ್ಷ ರೂಪಾಯಿ ಸಾಲ ಇರ್ತದೆ.
ನೀವು ಸಾಲ ಮಾಡಿಲ್ಲ
ನಾ ಸಾಲ ಮಾಡಿಲ್ಲ. ಸಿದ್ದರಾಮಯ್ಯನವ್ರ ಸಾಲ, ನಮ್ಮ ಸಾಲ ಅಲ್ಲ, ಸಿದ್ದರಾಮಯ್ಯನವ್ರ ಸಾಲ.
ನಾನು 1 ರೂಪಾಯಿ ಸಾಲ ಮಾಡಿಲ್ಲ, ನನ್ನ ತಲೆ ಮೇಲೂ ಹಾಕವ್ರೆ, ಆಯಿತಾ? ನನ್ನ ತಲೆ ಮೇಲೆ ಹಾಕವ್ರೆ. ನನ್ನ ಸೊಸೈಟಿ ಸಾಲ ತಗೊಂಡಿಲ್ಲ, ಬ್ಯಾಂಕಲ್ಲಿ ತಗೊಂಡಿಲ್ಲ, ಏನೂ ಇಲ್ಲ. ವೃದ್ಧಾಪ್ಯ ವೇತನ ತಗೊಲ್ಲ, ತಿನ್ನೋ ಅಕ್ಕಿನೂ ತಗೋತಾ ಇಲ್ಲ.
ಯಾರಿಗೋ 2000 ಕೊಡಕ್ಕೆ, ಯಾರಿಗೋ ಫ್ರೀ ಬಸ್ ಬಿಡಕ್ಕೆ ನಿಮ್ ತಲೆ ಮೇಲೆ ಸಾಲ.
ನಮ್ಮ ತಲೆ ಮೇಲೆ ಹಾಕವ್ರೆ.
ಬಿಟ್ಟಿ ಭಾಗ್ಯಗಳು ಕೊಡೋಕ್ಕೆ ಮೇಡಮ್, ಇದು SC ST ಇರುವ ಅನುದಾನಗಳೆಲ್ಲನೂ ಈ ಬಿಟ್ಟಿ ಭಾಗ್ಯ ಕಾಯ್ಕೊಂಡು ಇವರು ಅಭಿವೃದ್ಧಿ ಅನ್ನೋದೇ ಇಲ್ಲ. ಇವರು ಬಿಟ್ಟಿ ಭಾಗ್ಯ ಒಟ್ಟಲ್ಲಿ ವೋಟಿಂಗ್ ಗಿಮಿಕ್ ಇದು. ಈ ವ್ಯವಸ್ಥೆ ಮಾಡಿದಾಗ ಮೋದಿ ಸರ್ಕಾರ ಇವತ್ತು ದೇಶದ ಭದ್ರತೆಗೋಸ್ಕರ ಇರಬೇಕೇ ಹೊರತು ಈ ತೀಟೆ ರಾಜಕೀಯ ತೀಟೆಗೋಸ್ಕರ ಈ ಬಿಟ್ಟಿ ಭಾಗ್ಯಗಳನ್ನು ಕೊಟ್ಟು ಈ ಸ್ವಾಭಿಮಾನ ಇದೆ ಮೇಡಮ್ ನಮಗೂ. ಇವರು ಬಿಟ್ಟಿ ಭಾಗ್ಯ ಕೊಟ್ಟು ಇವರು ಅಕ್ಕಿ ಕೊಡೋದು ಬೇಡ, ದನಕರುಗಳಿಗೆ ನೀರು ಕೊಟ್ಟು ಸರಿಯಾದ ಬೆಳೆಗಳಿಗೆ ಬೆಂಬಲ ಬೆಲೆ ಘೋಷಣೆ ಮಾಡಿದ್ರೆ ಇಲ್ಲಿ ಇವ್ರು ಏನೂ ಕೊಡೋದು ಬೇಡ. ರೈತ ಸ್ವಾಭಿಮಾನಿ, ಅವ್ರು ಇವ್ರು ಬಿಟ್ಟಿ ಭಾಗ್ಯಕ್ಕೆ ಇವ್ರೇನೋ ಕೈ ಒಡ್ತಾ ಇಲ್ಲ. ನಾವು ಹೆಂಗಸ್ರಿಗೆ ಯಾಕೆ ಕೊಡ್ಬೇಕು ಮೇಡಮ್? ಇದು ಏನು ಕೊಡಬೇಕು? ರೈತ ದುಡಿತಾನೆ, ತನ್ನ ಹೆಂಡತಿ ಮಕ್ಕಳು ಸಾಕ್ತಾನೆ. ಇವರು ಬಿಟ್ಟಿ ಭಾಗ್ಯ ಕೊಟ್ಟು ಇವರು ಬಸ್ ಚಾರ್ಜ್ ಕೊಟ್ಟು ಇದು ಮಾಡೋಕ್ಕೆ ಏನೂ ಅಲ್ಲ. ರೈತ ಇನ್ನೂ ಗಟ್ಟಿಯಾಗವನೇ ದೇಶದಲ್ಲಿ, ಭಾರತ ದೇಶ.
ಕುಮಾರಸ್ವಾಮಿಗೆ ನಮಗೆ JDS ಚಂದ, ವ್ಯಕ್ತಿ ಮುಖ್ಯ ನಮಗೆ, ಪಕ್ಷ ಅಲ್ಲ. ನಮಗೆ ಮೋದಿನೇ ಪ್ರಧಾನಮಂತ್ರಿ ಆದ ಚಂದ. ಕುಮಾರಸ್ವಾಮಿ ಗೆಲ್ಲಬೇಕು, MP ಆಗಬೇಕು.
ಅಲ್ಲ, ಬಟ್ ಇವರು ಫ್ರೀ ಎಲ್ಲ ಕೊಟ್ಟಿದಾರಲ್ಲ, ಫ್ರೀ ಬಸ್ ಬಿಟ್ಟಿದ್ರು.
ನಮಗೆ ಫ್ರೀ ಅವನ್ನ ಅವಶ್ಯಕ. ಅದು ರಾಷ್ಟ್ರ ಶ್ರೀಲಂಕಾ ಪಾಕಿಸ್ತಾನ ಆದಂಗೆ ಆಗಬಾರ್ದು. ನಮ್ಮದು ಇಂಡಿಯಾ ಪ್ರಜಾಪ್ರಭುತ್ವ ಅಲ್ವಾ, ಚೆನ್ನಾಗಿರ್ಬೇಕು. ಬೇರೆ ರಾಷ್ಟ್ರ ಆದಂಗೆ ಅಧೋಗತಿಗೆ ಹೋಗಬಾರ್ದು. ಮೋದಿಯವರೇ ಬಂದರೆ ನಮಗೆ ಅದೇ ಸುರಕ್ಷತೆ. ರಾಷ್ಟ್ರ ಬಗ್ಗೆ ಅಲ್ಲಿ ಒಂದು ಯಾವುದೇ ಇದು ಇರೋಲ್ಲ, ಅದು ನಮ್ಗೆ ಬೇಕಷ್ಟೇ. ಮೋದಿಯವರೇ ಪ್ರಧಾನಮಂತ್ರಿ ಆಗಬೇಕು, ಕುಮಾರಸ್ವಾಮಿನೇ MP ಆಗ್ಬೇಕು ಮಂಡ್ಯಕ್ಕೆ.